ಕಳೆದ ಎರಡು ವರ್ಷದಿಂದ ಈಗ ಇತ್ತೀಚೆಗೆ ಅದೆಂಥದೋ ಮೈಸೂರಿನಲ್ಲಿ ಸಾಧನಾ ಸಮಾವೇಶ ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರು ಹಮ್ಮಿಕೊಂಡಿದ್ರು. ಅದು ಏನು ಸಾಧನೆ ಮಾಡಿದ್ದಾರೆ, ಅದು ಏನು ಎರಡು ವರ್ಷದಿಂದ ಈ ರಾಜ್ಯದ ಜನತೆಗೆ ನೂರ ಮೂವತ್ತಾರು ನೂರ ಮೂವತ್ತೆಂಟು ಜನ ಶಾಸಕರನ್ನ ಕೊಟ್ಟಿರ್ತಕ್ಕಂಥ ರಾಜ್ಯದ ಜನತೆಗೆ ಎಷ್ಟರ ಮಟ್ಟಕ್ಕೆ ಇವತ್ತು ಅಧಿಕಾರವನ್ನು ಜನರ ಪರವಾಗಿ ಅದನ್ನು ಉಪಯೋಗ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ಕಾಂಗ್ರೆಸ್ನವರೇ ಉತ್ತರ ಕೊಡಬೇಕು ಹೊರತುಪಡಿಸಿ. ಏಕೆಂದರೆ ಒಂದು ಕಡೆ ಸಿ ಎಮ್ ಹೇಳ್ತಾರೆ, ಇಲ್ಲ ನಾನು ಸಿ ಎಮ್ ಕುರ್ಚಿಯನ್ನು ಬಿಟ್ಟು ಮತ್ತು ಯಾವ ಕಾರಣಕ್ಕೂ ಆ ರೀತಿ ಒಳ ಒಪ್ಪಂದ ನಮ್ಮಲ್ಲಿ ಆಗೇ ಇಲ್ಲ, ಅಂಥ ಚರ್ಚೆಗಳು ಆಗಿಲ್ಲ, ನಾನು ಐದು ವರ್ಷ ಕಂಟಿನ್ಯೂ ಆಗ್ತೀನಿ ಅಂತಾರೆ. Fine, it is left on him. ಆ ಪಾರ್ಟಿ ವಿಚಾರ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಇಲ್ಲೇನಾಗಿದೆ, ಜನರ ಕಷ್ಟ ಕೇಳೋದಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡೋಗ್ಬೇಕಾಗಿರ್ತಕ್ಕಂಥ ಈ ಸರ್ಕಾರ ರಾಜ್ಯ ನಮ್ಮ ಏಳುವರೆ ಕೋಟಿ ಕನ್ನಡಿಗರನ್ನ ಕೈ ಬಿಟ್ಟು ಇವತ್ತು ಒಬ್ಬರು ಸಿ ಎಮ್ ಕುರ್ಚಿ ಮೇಲೆ ಭದ್ರಪಡಿಸ್ಕೊಳ್ಳೋದಕ್ಕೆ ಗಮನ ಇದೆ, ಮತ್ತೊಬ್ಬರು D C M C M ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ. ಮತ್ತು ಡಿ ಸಿ ಎಮ್ ಏನಾದರೂ ಸಿ ಎಮ್ ಕುರ್ಚಿಗೆ ಏನಾದರೂ ಹೋದರೆ ಮತ್ತೆ ಅವ್ರ ಪೊಸಿಷನ್ನ ಯಾರು ಆಕ್ಯುಪೈ ಮಾಡ್ಕೋಬೋದು ಅಧ್ಯಕ್ಷರ ಸ್ಥಾನ ಅಂತ ಮತ್ತೊಬ್ಬರು ಕಣ್ಣಿಟ್ಟಿದ್ದಾರೆ. ಒಟ್ಟಾರೆಯಾಗಿ ಈ ಕುರ್ಚಿ ಉಳಿಸ್ಕೊಳ್ಳೋ ಈ ಜಂಜಾಟದಲ್ಲಿ ಜನ ಇವತ್ತು ನಿಜಕ್ಕೂ ಕೂಡ ಬೇಸತ್ತು ಹೋಗಿದ್ದಾರೆ. ರಾಜ್ಯದ ಜನತೆ ಎಲ್ಲೋದ್ರೂ ಕೂಡ ಕಳೆದ ಎರಡು ವರ್ಷದ ಅವರ ದುರಾಡಳಿತ, ಭ್ರಷ್ಟಾಚಾರ, ವೈಫಲ್ಯತೆಗಳು, ಹಗರಣ, ಜನವಿರೋಧಿ ನೀತಿಗಳು ಇವೆಲ್ಲವೂ ಕೂಡ ಇವತ್ತು ಜನ ಭಾಳ ಆಕ್ರೋಶಭರಿತವಾಗಿ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇಷ್ಟು ಬೇಗ ಒಂದು ರಾಜ್ಯ ಸರ್ಕಾರ, ದೊಡ್ಡ ಬಹುಮತದ ರಾಜ್ಯ ಸರ್ಕಾರ ಇಷ್ಟು ಬೇಗ ಜನರ ಮನಸ್ಸಲ್ಲಿ ಒಂದು ರೀತಿ ವಿರೋಧವನ್ನು ವ್ಯಕ್ತ ಆಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ, ಈಗ ಝೆಡ್ ಪಿ ಟಿ ಪಿ ಚುನಾವಣೆ ಕೋರ್ಟಿಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಚೀಮಾರಿ ಹಾಕಿದ್ದಾರೆ ಝೆಡ್ ಪಿ ಟಿ ಪಿ ಚುನಾವಣೆ ಕಂಡಕ್ಟ್ ಮಾಡಿ ಅಂತ. ಈಗಲೂ ಕೂಡ ಕಾಂಗ್ರೆಸ್ಸಿಗರಿಗೆ ಒಳಗಡೆಯಿಂದ ಒಂದು ರೀತಿ ಮುಂದೆ ಏನಾಗುತ್ತಪ್ಪ ಝೆಡ್ ಪಿ ಟಿ ಪಿ ಚುನಾವಣೆ ಕಂಡಕ್ಟ್ ಮಾಡಿದ್ರೆ ಅಂತಕ್ಕಂಥದ್ದು ಅವರಲ್ಲಿ ಆತ್ಮವಿಶ್ವಾಸ ಕೊರತೆ ಕಾಣು ಬರ್ತಾ ಇದೆ. ಡೇಟ್ ಅನೌನ್ಸ್ ಮಾಡಲಿಕ್ಕೆ ರೆಡಿ ಇಲ್ಲ. ಇವೆಲ್ಲವನ್ನು ನೋಡಿದಾಗ ಬಹುಶಃ ಕಾಂಗ್ರೆಸ್ ಅವರು ಈಗಾಗಲೇ ಮಾನಸಿಕವಾಗಿ ಸಿದ್ಧ ಆಗಿದ್ದಾರೆ. ಅವರು ಇನ್ನು ಮೂರು ವರ್ಷ ಎಷ್ಟಾಗುತ್ತೋ ಅಷ್ಟು ಲೂಟಿ ಮಾಡೋಣ, ಎಷ್ಟಾಗುತ್ತೋ ಅಷ್ಟು ಭ್ರಷ್ಟಾಚಾರ ಮಾಡೋಣ, ಮತ್ತು ಅದೇ ದುಡ್ಡಲ್ಲಿ ಮತ್ತೆ ಬಂದು ಮುಂದೆ ಚುನಾವಣೆ ಫೇಸ್ ಮಾಡೋಣ ಅಂತಕ್ಕಂಥದ್ದು ಬಹುಶಃ ಅವ್ರ ಭಾವನೆ ಆಗಿದೆ ಅಂತಕ್ಕಂಥದ್ದು ಇವತ್ತು ನಾವೆಲ್ಲರೂ ಅವ್ರ ಕಾರ್ಯವೈಖರಿಗಳು ನೋಡ್ತಾ ಇದ್ದೀವಲ್ಲ, ಇದು ನೋಡಿದ್ರೆ ಭಾಳ ಸ್ಪಷ್ಟವಾಗಿ ಅರ್ಥ ಆಗ್ತದೆ.